ನನ್ನ ಹೃದಯ ಬಾಂಧವರೇ, ಈಗ ಬಂದು ನಿಂತಿರೋದು ಪುಷ್ಪಗಿರಿ ದೇವಸ್ಥಾನ ಹೆಬ್ಬಾಗ್ಲ ಹತ್ರ ನಿಂತಿದ್ವಿ. ಇಲ್ಲಿ ಟೀ ಕುಡಿತಾ ಇದ್ದು, ಅದು ಫುಲ್ ವಿಡಿಯೋ ಹಾಕಿದ್ದೀನಿ, ಅದನ್ನು ಹೋಗಿ ಕ್ಲಿಕ್ ಮಾಡಿ ನೋಡಿ, ಎಂಜಾಯ್ ಮಾಡಿ. ದೊಡ್ಡ ಗದ್ದವಳ್ಳಿ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಅಲ್ಲಿ ದರ್ಶನ ಮಾಡಿ ಬಂದಿದ್ದೀವಿ. ಅದನ್ನು ನೋಡ್ಕೊಂಡು ಸಂತೋಷ ಖುಷಿಪಟ್ಟು ಎಂಜಾಯ್ ಮಾಡಿ ಈಗ ಹೋಗ್ತಾ ಇದ್ವಿ. ನಮ್ಮ Zero Life Channel first time ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ, ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ ನೋಟಿಫಿಕೇಷನ್. ಹಾಗೂ ಕೊನೆಯವರೆಗೂ ವಿಡಿಯೋ ನೋಡಿ, ಮನ್ಸಾರೆ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಹಳೇಬೀಡಿಂದ ಕೇವಲ 3 ಕಿಲೋಮೀಟ್ರ್ ಅಷ್ಟೇ ಫ್ರೆಂಡ್ಸ್. ನೀವು ಹಳೇಬೀಡು ದೇವಸ್ಥಾನಕ್ಕೆ ಬಂದರೆ ಪುಷ್ಪಗಿರಿ ದೇವಸ್ಥಾನನೂ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಇಲ್ಲ ಪುಷ್ಪಗಿರಿ ದೇವಸ್ಥಾನಕ್ಕೆ ಬಂದಾಗ ನೀವು ಹಳೇಬೀಡಿಗೂ ಸಹ ದರ್ಶನ ಮಾಡ್ಕೊಂಡು ಹೋಗ್ಬೋದು, ಅಲ್ಲೇ ದೇವಸ್ಥಾನ ನೋಡಿ. ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ವಿಶೇಷ ಏನಪ್ಪ ಅಂದರೆ 1000 ವರ್ಷದ ಇತಿಹಾಸ ಇದೆಯಂತೆ. ಫ್ರೆಂಡ್ಸ್, ಹಳೆ ಕಾಲದ ದೇವಸ್ಥಾನಗಳು ಅಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ, ನಮಗೆ ನೋಡಿದರೆ ಕಣ್ಣು ತುಂಬ ಮೈ ಮರ್ತೋಗಷ್ಟು ಅದ್ಭುತ ಸಂತೋಷ. ಬೈಕಲ್ಲಿ ಬರ್ತಾ ಸೈಡಲ್ಲಿ ನೋಡಿದರೆ ಅಬ್ಬಾ, ವ್ಯೂ ಅಷ್ಟು ಅದ್ಭುತವಾಗಿ ಸಖತ್ತಾಗಿದೆ ನೋಡೋಕ್ಕೆ. ಎಲ್ಲ ದೇವರೊಂದೇ, ಆದರೆ ಹೆಸರು ಮಾತ್ರ ನಾನಾ ರೀತಿಯಿಂದ ಕರೀತಾರೆ. ಅವತಾರದಲ್ಲಿ ಆ ಹೆಸರು ಇಟ್ಕೊಂಡು ಆ ದೇವರು ಅದೇನು ಕೆಲಸ ಇರುತ್ತೆ ಅದು ಮುಗಿಸಿ ಮಾಯ ಆಗುತ್ತಾರೆ. ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಒಂದು ಕೇಳ್ತೀನಿ, ನಿಮ್ಗೆ ಇಷ್ಟ ಆಗಿದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ನೀವು ತುಂಬ ದೇವಸ್ಥಾನಕ್ಕೆ ಹೋಗಿರ್ತೀರ, ಅದರಲ್ಲಿ ನಿಮಗೆ ತುಂಬ ಇಷ್ಟವಾಗಿರೋ ದೇವಸ್ಥಾನ ಯಾವುದು, ಅಲ್ಲಿ ಯಾವ ದೇವರಿದೆ, ಯಾವ ಊರಲ್ಲಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಅಲ್ಲಿ ಒಂದು ಸತಿ ಹೋಗಿ ಭೇಟಿ ಕೊಟ್ಟು ದರ್ಶನ ಮಾಡ್ಕೊಂಬರ್ತೀನಿ. ಫ್ರೆಂಡ್ಸ್, ಅಂತೂ ಇಂತೂ ನಮ್ಮ ಪುಷ್ಪಗಿರಿ ದೇವಸ್ಥಾನದ ಹತ್ರ ಬಂದುಬಿಟ್ಟು ಈಗ ಬೈಕು ನಿಲ್ಲಿಸ್ಬಿಟ್ಟು ಆರಾಮಾಗಿ ಹೋಗಿ ದೇವರ ದರ್ಶನ ಮಾಡೋದು. ಫ್ರೆಂಡ್ಸ್, ನೀವೆಲ್ಲ ಯಾರ್ಯಾರು ಪುಷ್ಪಗಿರಿ ದೇವಸ್ಥಾನಕ್ಕೆ ಬಂದಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಕಾರು, ಮಿನಿ ಬಸ್ಸು, ಬೈಕು ಆರಾಮಾಗಿ ಪಾರ್ಕಿಂಗ್ ಮಾಡ್ಕೊಂಡು ಹೋಗ್ಬೋದು. ತುಂಬ ರಶ್ ಇದ್ದಾಗ ಕೆಳಗಡೆನೇ ಪಾರ್ಕಿಂಗ್ ಮಾಡ್ಕೊಂಡು ಬೆಟ್ಟ ಹತ್ತಬೇಕಾಗುತ್ತೆ. ಇವಾಗೆಲ್ಲ ಅಷ್ಟಕ್ಕೊಂದು ರಶ್ ಇಲ್ಲ. ಇದಾರೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ವೆಹಿಕಲ್ಗಳು ಬಂದಿದೆ, ಭಕ್ತಾದಿಗಳು ತುಂಬ ಜನನೇ ಬಂದಿದ್ದಾರೆ, ಬಂದು ಬಂದು ಹೋಗ್ತಾ ಇದ್ದಾರೆ. ನಾವು ಈಗ ಇದೇ ಫಸ್ಟ್ ಟೈಮು ಇಲ್ಲೇ ದೇವಸ್ಥಾನ ಕಾಣ್ತಿದೆ ನೋಡಿ, ಪಟ್ಟಣಂಗೆ ಹೋಗಿ ದರ್ಶನ ಮಾಡ್ಕೊಂಬಿಡೋಣ. ಅಪ್ಪ ದೇವ. ಫ್ರೆಂಡ್ಸ್, ಪುಷ್ಪಗಿರಿಯಲ್ಲಿ ಯಾವ ದೇವರಿದೆ ಅಂದರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಇದೆ. ದೇವಸ್ಥಾನ ಹಳೆ ಕಾಲದ್ದನಪ್ಪ, ಅಷ್ಟು ಅದ್ಭುತವಾಗಿದೆಪ್ಪ ಹೊರಗಡೆಯಿಂದ ನೋಡೋಕ್ಕೆ. ಭಕ್ತಾದಿಗಳು ನೋಡಿ ಫ್ರೆಂಡ್ಸ್, ಎಷ್ಟಕ್ಕೊಂದು ಭಕ್ತಾದಿಗಳು ಬಂದು ಬಂದು ಜನ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಬಂದಮೇಲೆ ಹೋಗಲೇಬೇಕು ಮನೆಗೆ, ಹಾಗೆ ಭೂಮಿಗೆ ಬಂದಮೇಲೆ ಹೋಗಲೇಬೇಕು ದೇವ್ರ ಪಾದಕ್ಕೆ. ಫ್ರೆಂಡ್ಸ್, ಒಳಗಡೆ ಬಂದ್ರೇ ದೇವಸ್ಥಾನ, ಆ ದೇವಸ್ಥಾನದೊಳಗೆ ಒಂದು ದೇವಸ್ಥಾನ ಸುತ್ತಲೂ ಗೋಡೆ ಕಟ್ಟಿದ್ದಾರೆ. ಯಪ್ಪ, ಸೂಪರಾಗಿದೆ ಫ್ರೆಂಡ್ಸ್ ಪ್ಲೇಸ್ ಮಾತ್ರ. ನೀವು ಮಿಸ್ ಮಾಡ್ದಂಗೆ ಫ್ಯಾಮಿಲಿ ಜೊತೆ ಬಂದು ದರ್ಶನ ಮಾಡಿ, ನಿಮಗೆ ಗೊತ್ತಿರೋರ ಜೊತೆ, ಫ್ರೆಂಡ್ಸ್ ಜೊತೆ, ಇಲ್ಲ ಒಬ್ಬರಾದರೂ ಸರಿ ಫ್ರೀ ಟೈಮ್ ಇದ್ದಾಗ ಬಂದು ದರ್ಶನ ಮಾಡ್ಕೊಂಡು ಹೋಗಿ. ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಫ್ರೆಂಡ್ಸ್ ದೇವಸ್ಥಾನ, ಸಖತ್ತಾಗಿದೆ, ವಿಶಾಲವಾಗಿದೆ. ಆರಾಮಾಗಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು, ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಬನ್ನಿ ಈಗ ಹೋಗಿ ದರ್ಶನ ಮಾಡೋಣ. ಫ್ರೆಂಡ್ಸ್, ಎಷ್ಟು ಅದ್ಭುತವಾದ ಕಟ್ಟಿದ್ದಾರೆ ಅಂದರೆ ಹಳೆ ಕಾಲದ ದೇವಸ್ಥಾನಗಳೆಲ್ಲ ಅಂದ್ರೆ ಸುಮ್ಮನೆನಾ, ಯಾರೂ ಈಗಿನ ಕಾಲದಲ್ಲಿ ಕಟ್ಟೋಕ್ಕಾಗಲ್ಲ. ನೋಡಿ ಎಷ್ಟಕ್ಕೊಂದು ಭಕ್ತಾದಿಗಳಿದ್ದಾರೆ ಫ್ರೆಂಡ್ಸ್. ಕಂಬಗಳು ನಿಲ್ಲಿಸಿರೋದು ಸೂಪರ್, ಸಖತ್ತಾಗಿದೆ. 1000 ವರ್ಷದ ಇತಿಹಾಸ ಅಂದರೆ ಸುಮ್ಮನೆನಾ? ಆಗಿನ ಕಾಲದ ರಾಜರು ಕೆಲಸಗಾರರು ಅಷ್ಟು ಮೈಂಡು ಇಟ್ಟು ಕಟ್ಟಿರ್ತಾರೆ, ಸೂಪರಾಗಿದೆ.
ಫ್ರೆಂಡ್ಸ್, ಒಳಗಡೆ ಬಂದರೆ ತಣ್ಣಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಎಷ್ಟು ಐಸಲ್ಲಿ ಇಟ್ಟಂಗೆ ತಣ್ಣಗಿದೆ. ಹೊರಗಡೆಯಿಂದ ಬಂದಿದ್ದಕ್ಕೆ ಬೆವರ್ತಾ ಇದ್ದೆ, ಇಲ್ಲಿ ಒಳಗಡೆ ಬಂದಮೇಲೆ ತಣ್ಣಗಿದೆ ಫ್ರೆಂಡ್ಸ್. ದೇವ್ರ ಮಹಿಮೇನಪ್ಪ. ಫ್ರೆಂಡ್ಸ್, ದೇವ್ರ ದರ್ಶನ ಮಾಡ್ಬೇಕಂದ್ರೆ ಯಾರು ಇಲ್ದಿದ್ದ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡೋಕ್ಕೆ ಒಂಥರ ಖುಷಿನೇ, ಆದರೆ ಏನೋ ಜನ ಇಲ್ದಿದ್ದಕ್ಕೆ ಒಂಥರ ಸ್ವಲ್ಪ ಬೇಜಾರಾಗುತ್ತೆ. ಇಲ್ಲಿ ನೋಡಿ, ಭಕ್ತಾದಿಗಳು ಜನ ಜಾಸ್ತಿ ಇದ್ದಾಗ ಅಷ್ಟು ಖುಷಿ ಕೊಡುತ್ತೆ, ಮತ್ತು ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಸ್ವಲ್ಪ ಹೊತ್ತು ಕಾಯ್ಬೇಕು ಜಾಸ್ತಿ ಜನ ಇದ್ದಾಗ. ಮತ್ತು ಯಾರು ಇಲ್ದಿದ್ದ ದೇವಸ್ಥಾನದಾಗೆ ಖುಷಿನೇ ಹೋಗೋಕ್ಕೆ, ಅಂದರೆ ಒಂಥರ ಬೇಜಾರು, ಯಾರು ಇಲ್ವಲ್ಲ. ಈ ಥರ ಜಾತ್ರೆ ಥರ ಜನ ಇದ್ದಾಗ ಅವ್ರ ಜೊತೆಯೆಲ್ಲ ಹೋಗಿ ದರ್ಶನ ಮಾಡೋಕ್ಕೆ ನಾವು ಅದೃಷ್ಟ ಮಾಡಿರಬೇಕು. ಎಲ್ಲ ವಿಷಯದಲ್ಲೂ ಅದೃಷ್ಟ ಸಿಗಬೇಕಲ್ಲ ಫ್ರೆಂಡ್ಸ್, ಅದಕ್ಕೂ ದೇವರ ಆಶೀರ್ವಾದ ಬೇಕು, ಮತ್ತು ನಮ್ಮ ಸುತ್ತಮುತ್ತ ಇರೋರ ಆಶೀರ್ವಾದ ಬೇಕು, ನಮ್ಮ ತಂದೆ ತಾಯಿ ಆಶೀರ್ವಾದ, ನಮ್ಮ ಗೆಳೆಯರ ಆಶೀರ್ವಾದ, ಎಲ್ಲರ ಆಶೀರ್ವಾದನೂ ಬೇಕು. ಆದರೆ ದೇವರ ಆಶೀರ್ವಾದ ಇದ್ದೇ ಇರುತ್ತೆ ಫ್ರೆಂಡ್ಸ್. ನೀವು ಯಾವುದೇ ವಿಷಯದಲ್ಲಿ ಸೋಲ್ತಾ ಇದ್ದಾಗ 10 ಜನ ಕೈ ಎತ್ತಿದ್ರು ದೇವರ ಆಶೀರ್ವಾದ ಇಲ್ಲಾಂದರೆ ಅದು ವೇಸ್ಟೇ. ಮತ್ತು 1000 ಜನ ಕಾಲು ಎಳಿತಾ ಇದ್ರೂ ದೇವರ ಆಶೀರ್ವಾದ ಇದ್ಬಿಟ್ರೆ ಮೇಲೆ ಮೇಲೆ ಎತ್ತು ತಗೊಂಡೋಗಿ ಬಿಟ್ಬಿಡ್ತಾರೆ, ಗೆದ್ದೆ ಹೋಗಂತ. ಅದಕ್ಕೂ ಪುಣ್ಯ ಮಾಡಿರಬೇಕು. ನಮ್ಮ ಹಣೆ ಬರಹದಲ್ಲಿ ಬರೆದಿದ್ರೆ ಮಾತ್ರ ಹಣೆ ಬರಹ ಚೆನ್ನಾಗಿರಬೇಕು, ಅವಾಗ ಮಾತ್ರ ಗೆಲ್ಲೋದು. ಮಂಗಳಾರತಿ ತಗೊಂಡು ಚೆನ್ನಾಗಿ ಏನು ಬೇಡೋದಂತ ಗೊತ್ತಿಲ್ಲ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಬಂದುಬಿಟ್ರೆ ಸಾಕು, ಬೇಡಕ್ಕೆ ಮನ್ಸು ಬರಲ್ಲ. ಅದೇನು ದೇವ್ರು ಕೊಡುತ್ತೆ ಅದೇ ಅಂತ ಹೋಗ್ಬಿಡ್ತೀನಿ ಸುಮ್ಮನೆ. ಅವ್ರ ದರ್ಶನ ಮಾಡ್ಕೊಂಡು ಹೋಗೋಕ್ಕೆ ಅಷ್ಟೇ ಸಾಕು. ಅವ್ರು ಬಂದು ನಮಗೆ ವರ ಕೊಡಬೇಕು, ಆ ಥರ ಕೊಡಬೇಕು, ಈ ಥರ ಮಾಡಬೇಕು, ಅಷ್ಟು ಆಸ್ತಿ ಎಲ್ಲ ಇಲ್ಲ, ಚೆನ್ನಾಗಿ ಆರೋಗ್ಯ ಕೊಟ್ಟರೆ ಸಾಕು, ಎಲ್ಲ ಚೆನ್ನಾಗಿರ್ಬೇಕು ಅಷ್ಟೇ ಫ್ರೆಂಡ್ಸ್. ದೇವ್ರು ಹೆಂಗೆ ಇದ್ದರೂ ಕೊಡಬೇಕಂತಿದ್ರೆ ಕೊಟ್ಟೇ ಕೊಡ್ತಾರೆ. ನಮ್ಮ ಹಣೆ ಬರಹದಲ್ಲಿ ಏನು ಬರ್ದಿರುತ್ತೋ ಅದೇ ನಡೆಯೋದು. ದೇವರು ಎಷ್ಟೇ ಕಷ್ಟ ಕೊಟ್ಟರೂ ಕೈ ಬಿಡಲ್ಲ, ಏಕೆಂದರೆ ಚೆಕ್ ಮಾಡ್ತಾ ಇರ್ತಾನೆ, ಏನು ಐಡಿಯಾದಿಂದ ಇವನು ಆ ರೀತಿ ಕಷ್ಟನ ಸರಿ ಮಾಡ್ಕೊಳತ್ತಾನ ಅಂತ. ಫ್ರೆಂಡ್ಸ್, ದೇವ್ರ ಹತ್ರನೇ ಬಂದುಬಿಟ್ಟೆ ಬಾ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಆದಮೇಲೆ ಏನೋ ಮೈ ಮರ್ತ್ಬಿಟ್ಟೆ. ಏನು ಬೇಡದು ಎಲ್ಲ ದೇವ್ರಿಗೆ ಗೊತ್ತು ಕೊಡೋಕ್ಕೆ. ಎಲ್ಲ ನೀನೇ ದೇವ, ನಿನಗೆ ಏನು ಕೊಡೋಕೆ ಮನ್ಸು ಬರುತ್ತೋ ಅದನ್ನು ಕೊಡು. ಬೆಟ್ಟದ ಮೇಲೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಹತ್ರ ಎಷ್ಟು ವಿಶಾಲವಾಗಿದೆ ಫ್ರೆಂಡ್ಸ್. ಫ್ಯಾಮಿಲಿ ಜೊತೆ ಬಂದು, ನಿಮಗೆ ಫ್ರೆಂಡ್ಸ್ ಜೊತೆ, ನಿಮ್ಮ ಪ್ರೀತಿಯ ಹುಡುಗಿ ಜೊತೆ, ನಿಮ್ಮ ಅಕ್ಕ ತಂಗಿಯರ ಜೊತೆ, ಅಣ್ಣ ತಮ್ಮಂದಿರು ಯಾರಿದ್ರು ಫ್ಯಾಮಿಲಿ, ಅವರೆಲ್ಲ ಫ್ಯಾಮಿಲಿ ಅಲ್ವಾ, ಅವ್ರ ಜೊತೆಗೆ ಬಂದು ದರ್ಶನ ಮಾಡ್ಕೊಂಡೋಗ್ರಿ.
ಇಲ್ಲೇ ಉಜ್ಜೋದು ತಿನ್ನೋದು.
ಪಕ್ಕದಲ್ಲಿ ಅಮ್ಮನವರ ದರ್ಶನ ಮಾಡಬೇಕು, ಹೋಗಿ ದರ್ಶನ ಮಾಡೋಣ. ಸಿಕ್ಕಾಪಟ್ಟೆ ರಶ್ ಇದ್ರು ಅಲ್ಲಿ, ಇಲ್ಲೊಂದು ಸ್ವಲ್ಪ ಕಡಿಮೆ ಇದ್ದಾರೆ ಫ್ರೆಂಡ್ಸ್. ಅಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಇಲ್ಲಿ ಪಾರ್ವತಿ ದೇವಸ್ಥಾನ. ಎಷ್ಟು ಅದ್ಭುತವಾಗಿ ಕಟ್ಟಿದಾರಲ್ಲ, ಸೂಪರಾಗಿದೆ ಫ್ರೆಂಡ್ಸ್. ಒಳಗಡೆ ಮಾತ್ರ ಫ್ರೆಂಡ್ಸ್ ಹಿಸ್ಟ್ರಿ ನೋಡ್ರಿ, 9ನೇ ಶತಮಾನ, ಅದು ಹೊಯ್ಸಳರ ಕಾಲದಲ್ಲಿ ಐಡಿಯಾ ಮಾಡಿ ಕಟ್ಟಿದ್ದಾರೆ. ನೀವು ಫ್ರೀ ಇದ್ದರೆ ದಯವಿಟ್ಟು ಫ್ಯಾಮಿಲಿ ಜೊತೆ ಬನ್ನಿ. ಕಟ್ಟಿದ್ದಾರೆ ನೋಡಿ, ಅದು ಬಳಪದ ಕಲ್ಲಲ್ಲೇ ತಂದು ಕಟ್ಟಿರೋದು. ಸೂಪರ್ ಫ್ರೆಂಡ್ಸ್, ಬೇರೆ ಲೆವೆಲ್. ಅಲ್ಲಿ ಪಕ್ಕದಲ್ಲಿ ಈಶ್ವರ, ಇಲ್ಲಿ ಪಾರ್ವತಿ, ಎರಡು ಅದ್ಭುತ ಕಾಂಬಿನೇಷನ್, ಸೂಪರ್ ಐಡಿಯಾ ಮಾಡಿ ಕಟ್ಟಿದಾರಲ್ಲ, ಸಖತ್ತಾಗಿದೆ. ಹಸ್ಬೆಂಡ್ ವೈಫ್ ಅಂದರೆ ಗಂಡ ಹೆಂಡತಿ.
ಈಶ್ವರಪ್ಪ ಪಾರ್ವತಿ ಅಮ್ಮ. ಸೂಪರಾಗಿದೆ ದೇವಸ್ಥಾನ. ಯಾವ ಥರ ಬ್ರಿಲಿಯಂಟಾಗಿ ಕಟ್ಟಿದ್ದಾರೆ, ಎಲ್ಲಿಂದ ತಂದರು ಕಲ್ಲು ಅದೆಲ್ಲ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಇಲ್ಲಿ ಸುಬ್ರಹ್ಮಣ್ಯ ದೇವರು, ಷಣ್ಮುಖ, ಇನ್ನು ನಾನಾ ರೀತಿ ಹೆಸರಿಂದ ಕರೀತಾರೆ. ಆರುಮುಗಂ, ಇನ್ನೂ ಹಲವು ರೀತಿ ಇದೆ ಹೆಸರು. ನನಗೆ ಇವು ಮಾತ್ರ ಮೂರು ಗೊತ್ತು. ಇನ್ನು ದೇವ್ರ ಬಗ್ಗೆ ಹಿಸ್ಟ್ರಿ ತೆಗೆದ್ರೆ ಎಲ್ಲ ಗೊತ್ತಾಗ್ತವೆ ಫ್ರೆಂಡ್ಸ್. ಎಷ್ಟು ಅದ್ಭುತವಾಗಿದೆಯಲ್ಲ ಈ ಬೆಟ್ಟದ ಮೇಲೆ ಕಟ್ಟಿರೋದು, ಸೂಪರಾಗಿದೆ. ನಾನು ಇಲ್ಲಿ ಬಂದರೆ ಮೈ ಮರಿತಾ ಇದ್ದೀನಿ. ನನಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದೇ ಗೊತ್ತಾಗ್ತಿಲ್ಲ. ಅಷ್ಟು ಅದ್ಭುತವಾಗಿ ಹೊಯ್ಸಳರ ಕಾಲದಲ್ಲಿ ಕಟ್ಟಿದ್ದಾರೆ. ಸ್ವಲ್ಪ ಇವೆಲ್ಲ ಸಿಮೆಂಟಲ್ಲಿ ಡೆಕೋರೇಷನ್ ಮಾಡಿದ್ದಾರೆ, ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ. ನಮ್ಮ ದೇವಸ್ಥಾನಗಳು ಸಿಕ್ಕಾಪಟ್ಟೆ ಭಕ್ತಾದಿಗಳು ಬಂದಿದ್ದಾರೆ, ನಾನಾ ರೀತಿ ಊರಿಂದ ಬಂದಿದ್ದಾರೆ. ನಾನಾ ರೀತಿ ಭಕ್ತಾದಿಗಳು ಮನಸ್ಸಲ್ಲಿ ನಾನಾ ರೀತಿ ಓಡ್ತಾ ಇರುತ್ತೆ ಯೋಚನೆ. ಎಲ್ಲ ದೇವರು ಕೊಟ್ಟೆ ಕೊಡ್ತಾನೆ, ಒಳ್ಳೇದಾಗೇ ಆಗುತ್ತೆ. ಏಕೆಂದರೆ ದೇವ್ರ ಮೇಲೆ ನಂಬಿಕೆ ಇಡಬೇಕು, ಆಮೇಲೆ ನಮ್ಮ ಮೇಲೆ ನಂಬಿಕೆ ಇಡಬೇಕು. ನಾವು ಯಾರು ಯೋಚನೆ ಕೊಟ್ಟರು ಸಹ ಕೆಟ್ಟದಾಗಿದ್ದರೆ ಅದು ಬಿಟ್ಬಿಡಿ, ಒಳ್ಳೇದಾಗಿದ್ದರೆ ತಗೊಳ್ಳಿ. ಆ ಕಡೆ ನೋಡಿ ಈಶಾ ಥರ ಕಟ್ಟಿದ್ದಾರೆ ದೇವರು ಈಶ್ವರನ, ಸಕ್ಕದಾಗಿದೆ. ಏಕೆಂದರೆ ಈಶಾದಲ್ಲಿ ಶಿವನೇ ಇರೋದು, ಅದು ಧ್ಯಾನ ಮಾಡ್ತಿರೋದು. ಇಲ್ಲಿ ನಮ್ಮ ಪುಷ್ಪಗಿರಿಯಲ್ಲಿ ಪಕ್ಕದಲ್ಲಿ ಹೋಗಿ ನೋಡ್ತೀನಿ, ಯಾಕೆಂದರೆ ಚೆನ್ನಾಗಿ ಕಟ್ಟಿದ್ದಾರೆ. ಇಲ್ಲಿಂದ ನೋಡೋದಕ್ಕೆ ಸೂಪರಾಗಿದೆ, ಅಲ್ಲಿ ಹೋಗಿ ನೋಡಬೇಕು, ಇನ್ನೂ ಸಖತ್ತಾಗಿರುತ್ತೆ. ಸ್ವಲ್ಪ ಈ ಲೈನೆಲ್ಲ ನೋಡಿದರೆ ಪಾರ್ಕಲ್ಲಿ ದಾರಿ ಇರುತ್ತೆ ಗೊತ್ತಾ ಫ್ರೆಂಡ್ಸ್, ಆ ಥರ ಇದೆ. ಇಲ್ಲಿ ಪ್ಯಾಲೇಸ್ ಥರ ಕಟ್ಟಿದ್ದಾರೆ, ಯಾವ ದೇವರಿದೆ ಅಂತ ನನಗೂ ಗೊತ್ತಿಲ್ಲ, ಇಲ್ಲಿ ಹೋಗಿ ನೋಡಬೇಕು. ಇದು ಅದ್ಭುತವಾಗಿದೆ ಫ್ರೆಂಡ್ಸ್, ಸೂಪರಾಗಿದೆ ಹೊರಗಡೆಯಿಂದ ನೋಡೋತ್ತಿಗೆ. ಇದು ದೇವಸ್ಥಾನನೇ, ಎಷ್ಟು ಅದ್ಭುತವಾಗಿ ಕಟ್ಟಿದಾರಲ್ಲ, ಒಂಥರ ಪ್ಯಾಲೇಸಲ್ಲಿ ಮೆಟ್ಲಿಗೆ ಇದ್ದು ಅಲ್ಲಿ ನಾನಾ ರೀತಿ ಇದೆ. ಇಲ್ಲಿ ಸ್ವಾಮೀಜಿ ಬುಕ್ ಪ್ರತಿಯೊಂದು ಇದೆ. ಇಲ್ಲಿ ಪ್ರಸಾದ ಸಿಗುತ್ತೆ, ತಾಯತ ಸಿಗುತ್ತೆ, ಇನ್ನು ನಾನಾ ರೀತಿ ಎಲ್ಲ ಸಿಗ್ತವೆ. ಇಲ್ಲಿ ಪ್ರಸಾದ ಕೂಡ ಸಿಗ್ಬೋದು ಫ್ರೆಂಡ್ಸ್. ನೀವು ಬಂದರೆ ಆರಾಮಾಗಿ ಕೇಳಿ ತಿಳ್ಕೊಳ್ಳಿ, ಪ್ರತಿಯೊಂದು ವಿಷಯನೂ ತಿಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ನಾವು ಬೆಳಿಬೇಕಂದ್ರೆ ಫಸ್ಟು ಕಲಿಬೇಕು, ಅದಕ್ಕೆ ಮುಂಚೆ ತಿಳಿಬೇಕು. ಈ ಮೂರು ಮಾಡಿದರೆ ನಾವೊಂದು ಲೆವೆಲಿಗೆ ನಮಗೆ ನಮ್ಮ ಮನಸ್ಸಿಗೆ ತೃಪ್ತಿಯಿಂದ ಇರ್ಬೋದು ಅಷ್ಟೇ. ನಾ ಆ ಥರ ಬರಬೇಕು ಈ ಥರ ಬರಬೇಕು ಅನ್ನೋ ಮನಸ್ಸಲ್ಲಿದ್ದರೆ ನಿಮ್ಮ ಮನಸ್ಸಲ್ಲಿರಲಿ, ಯಾರಿಗೆ ಹೇಳಕ್ಕೆ ಹೋಗಬೇಡಿ. ಯಾಕೆಂದರೆ ಹೇಳಿದರೆ ಕೆಲವು ಕಣ್ದೃಷ್ಟಿಯಿಂದ ಆಗಲ್ಲ ಅಂತಾರೆ. ಅದು ನನಗೆ ಗೊತ್ತಿಲ್ಲ, ನನಗೆ ಅನುಭವ ಆಗಿಲ್ಲ. ಅದ್ರಲ್ಲಿ ನಿಮಗಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಅಮ್ಮನವರಿದ್ದಾರೆ, ಪಾರ್ವತಿ ಅಮ್ಮನವರು. ಬಾ ಅಜ್ಜಿಯವರು ಪಾಪ ಸುಸ್ತಾಗಿದ್ದಾರೆ ಬಿಸಿಲಲ್ಲಿ ನಡೆದು ನಡೆದು. ಅವರು ಹೊಟ್ಟೆಪಾಡಿಗೆ ಜೀವನ ಮಾಡಬೇಕಲ್ಲ. ವಯಸ್ಸಾದವರಿಗೆ ಮೆಚ್ಚಬೇಕನ್ರಿ. ಈ ವಯಸ್ಸಲ್ಲಿ ಏನಾರು ಒಂದು ಕೆಲಸ ಮಾಡ್ಕೊಂಡು ಕಷ್ಟಪಟ್ಟು ದುಡಿತಾರಲ್ಲ, ನಾವು ಖುಷಿ ಪಡಬೇಕು. ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಕಟ್ಟಿದಾರಲ್ಲ, ಹೃದಯ ಶೇಪು, ಅದರಲ್ಲಿ ಶೋ ಗಿಡ ಬೆಳೀತಾ ಇದೆ. ನೈಟ್ ಹೊತ್ತು ಚೆನ್ನಾಗಿರುತ್ತೆ. ನೈಟ್ ಹೊತ್ತು ಬಂದು ಹೋಗಿದ್ರೆ ನೀವು ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯುತ್ತೆ ಫ್ರೆಂಡ್ಸ್. ಈ ಕಡೆ ಶಿವ ದೇವರು ವಿಗ್ರಹ ಮಾಡಿದರೆ ಇಲ್ಲಿಂದ ನೋಡೋತ್ತಿಗೆ ಸೂಪರ್ ಆಗಿದೆ ಫ್ರೆಂಡ್ಸ್. ನೋಡಿ ಫ್ಯಾಮಿಲಿ ಎಲ್ಲ ಫೋಟೋ ತೆಗಿತಿದ್ದಾರೆ. ನೀವು ಬಂದರೆ ಆರಾಮಾಗಿ ತಗೊಬೋದು. ನೋಡಿ ಬನ್ನಿ, ಮನ್ಸಿದ್ರೆ ಯೋಚನೆ ಮಾಡಬೇಡಿ. ನಾವು ಎಷ್ಟೇ ದುಡಿದ್ರೂ ಸತ್ತಾಗ ಏನೂ ತಗೊಂಡೋಗಲ್ಲ. ನಾವು ಬದುಕೋ ಜೀವನ ನಮ್ಮ ಕೈಯಲ್ಲಿ ದೇವ್ರು ಕೊಟ್ಟಿದ್ದಾನೆ. ಎಷ್ಟೇ ಆಸ್ತಿ ಮಾಡಿದ್ರೇನು, ಎಷ್ಟೇ ದುಡ್ಡು ಮಾಡಿದ್ರೇನು, ಎಷ್ಟೇ ಏನೇ ಮಾಡಿದ್ರು ಪ್ರಯತ್ನ, ಕೊನೆಗೆ ದೇವರು ನೀನು ನನ್ನ ಹತ್ರ ಬಾರಪ್ಪ ಅಂತ ಕರ್ಕೊಂಬಿಡ್ತಾರೆ. ನಾವು ಇರೋ ತನಕ ಅಷ್ಟೇ ದಿನ. ಏಕೆಂದರೆ ಏನು ದುಡಿದ್ರೂ ಒಂದು ಮೂರೊತ್ತು ಊಟ, ಒಳ್ಳೇದು ನಿದ್ದೆ ಅಷ್ಟೇ. ನಿದ್ದೆ ಕೂಡ ಒಬ್ರೊಬ್ರಿಗೆ ಬರಲ್ಲ ಈಗಿನ ಜನ್ರೇಷನಲ್ಲಿ, ಯಾಕೆಂದರೆ ಅಷ್ಟು ಅವರು ಪ್ರೆಷರು, ಫ್ಯಾಮಿಲಿ ಟೆನ್ಷನ್, ಅಷ್ಟು ಕಷ್ಟ ಪಡ್ತಾ ಇರ್ತಾರೆ. ಒಳ್ಳೆ ನಿದ್ದೆ ಮಾಡಬೇಕು, ಒಳ್ಳೆ ಮೂರೊತ್ತು ಊಟ, ಒಳ್ಳೆ ಮಾತು, ಇದೇ ನನ್ನ ಅಭಿಪ್ರಾಯ. ನಾನು ಅಷ್ಟು ಕೋಟಿ ದುಡ್ಡು, ಅಷ್ಟು ಕೋಟಿ ಆಸ್ತಿ ನನ್ನ ಅಭಿಪ್ರಾಯ ಅಲ್ಲ. ಯಾಕೆಂದರೆ ಬೆಳಗ್ಗೆ ಚಿಟಿಕೆ ಹೊಡೆಯೋತ್ತಿಗೆ ನಾನಿರಲ್ಲ, ಅದು ದೇವರಿಗೆ ಗೊತ್ತು ಯಾವಾಗ ನನ್ನನ್ನು ಕರ್ಕೊಂತಾನೆ ಅಂತ. ಅಷ್ಟೊತ್ತಂಗೆ ಖುಷಿಯಾಗಿ ಬದುಕ್ತೀನಿ, ಯಾರ ಮೇಲೆ ಕೋಪ ಪಡಲ್ಲ, ಯಾರ ಮೇಲೆ ದ್ವೇಷ ಮಾಡಲ್ಲ. ನನ್ನನ್ನು ಟ್ರೋಲ್ ಮಾಡಿದರೂ ಬೇಜಾರಿಲ್ಲ, ಯಾಕೆಂದರೆ ನಾನು ನಾಳೆ ಇರ್ತೀನೋ ಇಲ್ವೋ, ನಾನು ಮುಂದೆ ಹೋದರೆ ನೀವು ಹಿಂದೆ ಬರ್ತೀರಾ ಅಷ್ಟೇ. ಇರೋ ಲೈಫ್ ಹೇಳಿದೆ, ಬೇಜಾರಾಗಬೇಡಿ ಫ್ರೆಂಡ್ಸ್, ಇರೋ ವಿಚಾರ ಹೇಳಿದೆ. ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿದೆ ಅಲ್ಲ, ಸೂಪರ್, ಸಖತ್ತಾಗಿದೆ. ಇಲ್ಲಿ ನೋಡಿ, ಇಲ್ಲಿ ರೋಡು ಸೂಪರ್. ಈ ಕಡೆ ಮೇಲೆ ಈಶಾ, ಈಗ ಅಲ್ಲಿ ಹೋಗ್ಬೇಕು. ದೇವರ ಕಾಡು, ಪುಷ್ಪಗಿರಿ ಬೆಟ್ಟ ಬೋರ್ಡು ಸಖತ್ತಾಗಿದೆ. ಇಲ್ಲಿ ಕ್ಲೋಸು, ಆ ಕಡೆ ಎಲ್ಲ ಹೋಗ್ತೀರ, ಅಲ್ಲಿ ಆಟ ಆಡ್ತಿದ್ದಾರೆ ಅಲ್ವಾ ಮಕ್ಕಳು. ಆದರೂ ಚೆನ್ನಾಗಿದೆ ಫ್ರೆಂಡ್ಸ್, ಒಂಥರ ಆ ನೆನಪು, ಸಣ್ಣ ವಯಸ್ಸಿನ ನೆನಪು ಬರ್ತಾ ಇದೆ. ಏಕೆಂದರೆ ಮರೆಯೋಕ್ಕಾಗಲ್ಲ, ಅಷ್ಟು ನಮಗೆ ದೇವರು ಕೊಟ್ಟಿದ್ದಾನೆ ಚಿಕ್ಕ ವಯಸ್ಸಿನ ಜೀವನ. ಈಗ ನಾವು ಅಲ್ಲಿಗೆ ಹೋಗ್ಬೇಕಂದ್ರೆ ಅವ್ರ ಹತ್ರ ಮಾತಾಡ್ಸ್ಕೊಂಡ್ ಬರ್ಬೋದಷ್ಟೇ, ಆ ಜೀವನಕ್ಕೆ ಹೋಗ್ಬೇಕಂದ್ರೆ ಕಷ್ಟ ಇದೆ. ಇಲ್ಲಿ ಕಾಫಿ ಕೆಫೆ ಇದೆ.
Coffee coffee.
ಇಲ್ಲಿ ಜಾಸ್ತಿನ ಕಡಿಮೆನ ನಂಗೆ ಗೊತ್ತಿಲ್ಲ, ನೀವು ಕುಡಿದಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸ್ವಲ್ಪ ದಿನ ಅಷ್ಟೇ ನೀರಿನ ಗುಳ್ಳೆ ಮೇಲೆ ಇಟ್ಟಾಗೆ ಹೊಡ್ಕೊಂಡು ನಮ್ಮ ಜೀವನ ಹೋಗುತ್ತೆ. ಆಗಲೇ ಹೇಳಿದ್ನಲ್ಲ, ಇಲ್ಲಿ ಸ್ವಾಮೀಜಿಯವರ ಫೋಟೋ ಎಲ್ಲ ಇದೆ. ಆ ಕಡೆ ಪ್ಯಾಲೇಸಿಗೆ ಹತ್ತಬೇಕು, ಅಲ್ಲಿ ಯಾವ ದೇವರಿದೆ ಅಂತ ಫಸ್ಟಿಗೆ ಹೇಳಿದ್ನಲ್ಲ, ಅಲ್ಲಿಗೆ ಹೋಗೋಣ. ಈಗ ರಿಟರ್ನ್ ಹೋಗ್ತೀನಿ ಫ್ರೆಂಡ್ಸ್. ಇಲ್ಲಿ ಶಿವಲಿಂಗ, ಇಲ್ಲಿ ನೀರೆಲ್ಲ ಬರ್ತಿರೋ ರೀತಿ ಮಾಡಿದ್ದಾರೆ. ಈಗ ಮಾಡಿಲ್ಲ, ನೈಟ್ ಹೊತ್ತು ಸೂಪರಾಗಿರುತ್ತೆ, ಯಾಕೆಂದರೆ ಅಷ್ಟು ಅದ್ಭುತ. ಈಗ ಹತ್ತಾ ಇದ್ದೀನಿ, ಮೇಲೆ ಹೋಗೋಣ, ದರ್ಶನ ಮಾಡೋಣ. ಒಂದು 25 ಮೆಟ್ಲಿಗೆ ಹತ್ತು ಮೇಲೆ ಬಂದುಬಿಟ್ಟೆ. ಎಷ್ಟು ವಿಶಾಲವಾಗಿದೆ ನೋಡಿ, ನಮ್ಮ ಈಶಾ ದೇವ್ರ ದರ್ಶನ ಮಾಡ್ತಾ ಇದ್ದೀನಿ. ಫೋಟೋ ತೆಗಿಬೋದು, ವೀಡಿಯೋ ಮಾಡ್ಕೊಬೋದು. ಸ್ಟಾರ್ಟಿಂಗಿಂದನೂ ವೀಡಿಯೋ ಮಾಡ್ಕೊಂಬಂದೀನಿ ಫ್ರೆಂಡ್ಸ್. ವೀಡಿಯೋ ನೋಡಿದ ಮೇಲೆ ಇದರಲ್ಲಿ ಸಣ್ಣ ಪುಟ್ಟ ತಪ್ಪಾದರೆ ಕ್ಷಮಿಸಬೇಕು, ಯಾಕಂದರೆ ಅದು ಕಮೆಂಟ್ ಮಾಡಿ ತಿಳಿಸಿ, ಆ ತಪ್ಪು ತಿದ್ದುಪಡಿ ಮಾಡ್ಕೊತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮ್ಮನೆ ಹುಡುಗ ಅಂತ. ಮತ್ತು ನೀವು ಕೊನೆವರೆಗೂ ನೋಡಿದ ಮೇಲೆ ನಿಮಗೇನು ಅನಿಸಿತು ಆ ಅನಿಸಿಕೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿದೆ, ಯಾಕೆಂದರೆ ಕ್ಲೋಸ್ ಆಗಿದೆ. ಅಲ್ಲಿ ಸ್ವಾಮೀಜಿಯವರು ಮಾತ್ರ ಹೋಗ್ಬೋದೇನೋ, ನನಗೆ ಗೊತ್ತಿಲ್ಲ, ಯಾಕೆಂದರೆ ಫಸ್ಟ್ ಟೈಮ್ ಬಂದಿನಲ್ಲ. ಕೆಲವರು ಅದನ್ನು ತಿಳಿದಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಲಿ, ಒಳ್ಳೆಯದಾಗುತ್ತೆ. ಫ್ರೆಂಡ್ಸ್, ಹೇಗಿದೆ ಅಲ್ಲ ಪುಷ್ಪಗಿರಿ ನಮ್ಮ ಈಶಾ. ಈ ಕಡೆ ದೇವಸ್ಥಾನ ಇದೆ, ಆಗಲೇ ಹೇಳಿದ್ನಲ್ಲ ಪ್ಯಾಲೇಸ್ ಅದು. ನೋಡಿ ಎಷ್ಟು ಜನ ವೀಡಿಯೋ ಮಾಡ್ಕೊತಾ ಇದ್ದಾರೆ ಫ್ರೆಂಡ್ಸ್. ಇನ್ನೂ ನಾನಾ ರೀತಿ ದೇವಸ್ಥಾನ ಇದೆ ಅಲ್ವಾ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ಇನ್ನು ಪಕ್ಕದ ಸ್ಟೇಟು ಅಲ್ಲಲ್ಲಿ no photo, no video, no camera use ಅಂತ ಹಾಕಿರ್ತಾರೆ. ಅದು ಕಾರಣ ಇರುತ್ತೆ, ಅದು ಅಲ್ಲೇ ಕೇಳಿ ತಿಳ್ಕೊಬೇಕು. ಇಲ್ಲಿ ನಾನು ಬಿಟ್ಟಿರೋದು ನನ್ನ ಪುಣ್ಯ, ಯಾಕೆಂದರೆ ಒಳಗಡೆ ಎಲ್ಲ ದೇವ್ರ ದರ್ಶನ ಮಾಡಿ ಆ ಫೋಟೋ ಎಲ್ಲ ತೆಗ್ದೀನಿ, ವೀಡಿಯೋ ಮಾಡಿದ್ದೀನಿ. ನನ್ನ ಅದೃಷ್ಟ, ನನಗೆ ತುಂಬ ಖುಷಿ ಆಯಿತು. ಸ್ವಾಮೀಜಿಯವರ ವಿಗ್ರಹ ಇದೆ, ಅದ್ಭುತವಾಗಿದೆ. ಯಾವ ಸ್ವಾಮೀಜಿ ಅಂತ ನನಗೆ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಯಾಕೆಂದರೆ ಫ್ರೆಂಡ್ಸ್, ಮಾವಿನ ಮರದ ನೆರಳು ವಾಹ್ ತಣ್ಣಗಿದೆ. ಸ್ವಲ್ಪ ಬಿಸಿಲು ಜಾಸ್ತಿ, ಮಧ್ಯಾಹ್ನ 2:30 ಅಲ್ವಾ, ಸಿಕ್ಕಾಪಟ್ಟೆ ಬಿಸಿಲಿದೆ ಫ್ರೆಂಡ್ಸ್. ಈಗ ಇಲ್ಲಿಂದ ಹಳೇಬೀಡಿಗೆ, ನಮ್ಮ ಪುಷ್ಪಗಿರಿ ದೇವಸ್ಥಾನದಿಂದ ಹಳೇಬೀಡಿಗೆ 3.5 ಕಿಲೋಮೀಟ್ರ್ ಅಷ್ಟೇ ಬೆಟ್ಟದ ಮೇಲಿಂದ ಡೈರೆಕ್ಟಾಗಿ. ಈಗ ಅಲ್ಲಿಗೂ ಹೋಗ್ಬೇಕು. ಹಳೇಬೀಡಿನ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ದೇವರು ದರ್ಶನನೂ ಮಾಡಬೇಕು. ಈಗ ಮೇಲೆತ್ತುತ್ತಾ ಇದ್ದೀನಿ, ಸ್ವಾಗತ ಕೋರ್ತಾ ಇದ್ದಾರೆ. ತುಂಬ ಧನ್ಯವಾದಗಳು ಈಶ್ವರ ದೇವರು. ಕಹಳೆ ಇಟ್ಟು ಊದ್ತಿದ್ದಾರೆ. ಇಲ್ಲಿ ನಾಹರು ಇದೆ, ಮೇಲೆ ಅಮ್ಮನವರು ಸ್ವಾಗತ ಕೋರ್ತಿದ್ದಾರೆ. ಆರಾಧನೆ ತೆಗಿತೀರೇನಪ್ಪ. ವಾದ್ಯ ಎಷ್ಟು ಅದ್ಭುತವಾಗಿದೆಯಲ್ಲ, ಸೂಪರ್, ಸಖತ್ತಾಗಿದೆ ಫ್ರೆಂಡ್ಸ್. ಏನೋ ನಮ್ಮನ್ನ ಎಲ್ಲೋ ಮೈ ಮರಿತಾ ಇದ್ದೀನಿ, ಏನೋ ಮಾತಾಡೋಕ್ಕೆ ಮನಸ್ಸು ಬರ್ತಿಲ್ಲ, ಅಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ನೋಡಿ. ಒಳ್ಳೆ ಸೂಪರ್ ಸೂಪರ್ ಸೂಪರ್, ಬೇರೆ ಲೆವೆಲ್. ಮೇಲ್ಗಡೆ ಡಿಸೈನ್ ಸೂಪರ್. ಇದು ಈಗ ಈ ಜನ್ರೇಷನಲ್ಲಿ 21ನೇ ಶತಮಾನದಲ್ಲಿ ಕಟ್ಟಿರೋದೇನಪ್ಪ, ಸೂಪರಾಗಿದೆಲ್ಲ. ಸೈಡಲ್ಲಿ ಸ್ವಾಮೀಜಿಯವ್ರ ಫೋಟೋ ಎಲ್ಲ ಇದೆ, ಯಾವ್ಯಾವ ಮಠದ ಸ್ವಾಮೀಜಿ ಅಂತ ಅವ್ರ ಹೆಸರೆಲ್ಲ ಬರೆದಿರ್ತಾರೆ ಫ್ರೆಂಡ್ಸ್. ಇಲ್ಲಿ ಎಷ್ಟು ಅದ್ಭುತವಾಗಿದೆ ನೋಡಿ ಫ್ರೆಂಡ್ಸ್ ದೇವಸ್ಥಾನ. ಇದು ದೇವಸ್ಥಾನನೇ, ಆದರೆ ಪ್ಯಾಲೇಸ್ ಥರ ಡಿಸೈನ್ ಮಾಡಿದ್ದಾರೆ, ಸೂಪರಾಗಿದೆಯಲ್ಲ, ಬೇರೆ ಲೆವೆಲ್. ಈಗ ಅಲ್ಲಿಗೆ ಹೋಗೋಣ, ದೇವ್ರ ದರ್ಶನ ಮಾಡೋಣ ಫ್ರೆಂಡ್ಸ್. ಇದು ದೇವರು ಶ್ರೀ ಗುರು ಕರಿಬಸವೇಶ್ವರ ಸ್ವಾಮಿ ಅವರ ದರ್ಶನ ಮಾಡಿದೆ, ಸೂಪರ್. ಇಲ್ಲಿ ಮಂಗಳಾರತಿ ತಗೊಂಡಾಯ್ತು, ತೀರ್ಥನೂ ಕೊಟ್ಟರು, ಸೂಪರಾಗಿದೆಯಲ್ಲ. ಶ್ರೀ ಗುರು ಕರಿಬಸವೇಶ್ವರ ಸ್ವಾಮಿಯ ಮಂಟಪ ಥರ ದೇವಸ್ಥಾನ ಎಲ್ಲ ನಾನಾ ರೀತಿ ಹೆಸರಲ್ಲೂ ಕರಿಬೋದು, ಅಷ್ಟು ಅದ್ಭುತವಾಗಿದೆ ಫ್ರೆಂಡ್ಸ್. ಮಿಸ್ ಮಾಡ್ದಂಗೆ ಬನ್ನಿ, ನೀವು ನೋಡ್ತಾ ಇದ್ರೆ ಸಾಲದು, ಬರಬೇಕು ಫ್ರೆಂಡ್ಸ್. ದೇವಸ್ಥಾನನ ಪ್ಯಾಲೇಸ್ ಅಂದ್ಬಿಟ್ಟೆ, ತಪ್ಪಾಗಿದ್ರೆ ಕ್ಷಮಿಸಬೇಕು, ನೀವು ಮಿಸ್ ಮಾಡ್ದಂಗೆ ಬರಬೇಕು ಅಷ್ಟೇ ನನ್ನ ಅಭಿಪ್ರಾಯ. ಇಲ್ಲಿ ಒಂದೊಂದು ಸ್ವಾಮೀಜಿ ವಿಗ್ರಹ ಮಾಡಿದ್ದಾರೆ, ಬಾಬಾ ಸೂಪರ್, ಬೇರೆ ಲೆವೆಲ್, ಬಾಬಾ ಸಖತ್ತಾಗಿದೆ. ನಾನಾ ರೀತಿಯ ಹೆಸರುಗಳಿದೆ.
ಸ್ವಾಮೀಜಿ ವಿಗ್ರಹಗಳು ಸೂಪರಾಗಿತ್ತಲ್ಲ, ಅದ್ಭುತವಾಗಿತ್ತು. ನನ್ನನ್ನು ನಾನೇ ಮೈ ಮರೆತ್ಬಿಟ್ಟೆ. ನಿಜವಾಗ್ಲೂ ಬೇರೆ ಲೆವೆಲಾಗಿ ಕಟ್ಟಿದ್ದಾರೆ ಫ್ರೆಂಡ್ಸ್. ಶ್ರೀ ಗುರು ಕರಿಬಸವೇಶ್ವರ ಮಠ ದೇವಸ್ಥಾನ ಇನ್ನು ನಾನಾ ರೀತಿ ಕರಿಬೋದೇನೋ, ಸೂಪರಾಗಿದೆ. ಇಲ್ಲಿಂದ ವ್ಯೂ ಸಖತ್ತಾಗಿದೆ, ಬೇರೆ ಲೆವೆಲ್ ಫ್ರೆಂಡ್ಸ್, ಅದ್ಭುತವಾಗಿದೆ ಫ್ರೆಂಡ್ಸ್. ಮಿಸ್ ಮಾಡ್ದಂಗೆ ಬರಬೇಕು ನೋಡಿ. ಈಶಾ ಇಲ್ಲಿಂದ ನೋಡೋಕ್ಕೂ ಸೂಪರಾಗಿದೆ, ದೇವಸ್ಥಾನನೂ ಅದ್ಭುತ.
பெயிண்ட் தான் அடிச்சுக்கோணும்.
ಇಲ್ಲಿ ಬಂದಿದ್ದು, ಇಲ್ಲಿ ಲಿಂಗ ನಾನಾ ರೀತಿಯಲ್ಲಿ ಇದೆ ಅಂತೆ. ಟಿಕೆಟ್ 20 ರೂಪಾಯಿ. ಒಳಗಡೆ ಹೋಗಿ ನೋಡೋಣ. 100 ಶಿವಲಿಂಗ ಇದೆಯಂತೆ. ಎಂಟ್ರೆನ್ಸಲ್ಲಿ ಓಂ ನಮಃ ಶಿವಾಯ ಅಂತ ಹಾಕಿದ್ದಾರೆ. ಒಳಗಡೆ ಹೋಗೋಣ, ದರ್ಶನ ಮಾಡೋಣ ಫ್ರೆಂಡ್ಸ್.
சே ஹீரோ
ನಿಜವಾಗ್ಲೂ ಬೇರೆ ಲೆವೆಲ್ ಫ್ರೆಂಡ್ಸ್. ಎಷ್ಟು ಲಿಂಗ ಇದೆ ನೋಡಿ ಫ್ರೆಂಡ್ಸ್. ಬಾಬಾ ಸಖತ್ತಾಗಿದೆ.
டேய் இப்படி சுத்தோன்றா,
ಈಶ್ವರ, ಬೇರೆ ಲೆವೆಲ್, ಸೂಪರ್.
இப்படி போகணும் எல்லாத்துக்குமே. ஏன்டா டே
ನಾನಾ ರೀತಿ ಲಿಂಗಗಳು, ಒಂದೊಂದು ಲಿಂಗಕ್ಕೂ ಅಷ್ಟು ಶಕ್ತಿ ಪವಾಡ ಇರುತ್ತೆ.
எத்தனை லிங்கம் இருக்குது?
ಇಲ್ಲಿ ಕೇಳಿ ಬಂದು ತಿಳ್ಕೊಳ್ಳಿ, ಮಿಸ್ ಮಾಡ್ದಂಗೆ ಬನ್ನಿ ನೋಡಿ ಫ್ರೆಂಡ್ಸ್. ನೀವು ಪುಣ್ಯವಂತರೇ, ಅದೃಷ್ಟ ವಿಡಿಯೋದಲ್ಲಿ ನೋಡಿದರೆ. ಸಖತ್ತಾಗಿದೆಲ್ಲ, ಎಷ್ಟು ಅದ್ಭುತವಾಗಿದೆ ಅಲ್ವಾ ಫ್ರೆಂಡ್ಸ್. ಒಂದೊಂದು ಲಿಂಗ ಒಂದೊಂದು ಒಂದೇ ಥರ, ಅಂದರೆ ಹೆಸರು ನಾನಾ ರೀತಿ ಇರ್ತವೆ, ನನಗೆ ಗೊತ್ತಿಲ್ಲ. ಇಷ್ಟು ಅದ್ಭುತವಾಗಿ ಇಟ್ಟಿದ್ದಾರಲ್ಲ, ಸಖತ್ತಾಗಿದೆ. ಏನು ಮಾತಾಡೋಕ್ಕೂ ಮನ್ಸು ಬರ್ತಿಲ್ಲ, ಆ ರೀತಿ ಮೈ ಮರಿತಾ ಇದ್ದೀನಿ. ಇಲ್ಲಿ ಲೆಕ್ಕ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಲಿಂಗಗಳು ಇದ್ದಾವೆ. ಒಂದು 100 ಲಿಂಗ ಇರ್ಬೋದೇನಪ್ಪ. ಹ್ಞೂ ಫ್ರೆಂಡ್ಸ್, ಸೂಪರು. ಎಲ್ಲ ಸೈಡು ಇಟ್ಟಿದ್ದಾರೆ, ಅದಕ್ಕಂತಲೇ ಟಿಕೆಟ್ ತಗೊಂಡಿದ್ದು ನೋಡಿ. ನಿಜವಾಗ್ಲೂ ಅಷ್ಟು ಅದ್ಭುತವಾಗಿದೆ ಫ್ರೆಂಡ್ಸ್. ಇನ್ನೂ ಶಿವನ ಕೋಟಿ ಲಿಂಗಗಳಿರೋ ಡಿಸ್ಟಿಕ್ ಇದೆ, ಅದು ನಮ್ಮ ಕೋಲಾರದಲ್ಲಿ ಕೋಟಿಲಿಂಗೇಶ್ವರ ಅಂತಲೇ ಹೆಸರು ವಾಸಿ. ಯಾಕೆಂದರೆ ಅಷ್ಟು ಲಿಂಗ ಇದೆ, ಸಣ್ಣದು, ದೊಡ್ಡದು, ಅದಕ್ಕಿಂತ ದೊಡ್ಡದು, ಇನ್ನೂ ದೊಡ್ಡದು, ನಾನಾ ರೀತಿ ಲಿಂಗಗಳು ಇದೆ. ಅಲ್ಲಿಗೆ ಹೋಗಿ ದರ್ಶನ ಮಾಡಿದರೆ ಕಾಮೆಂಟ್ ಮಾಡಿ ತಿಳಿಸಿ.
மகா சாமி என்ன இத்தனை லிங்கம் இருக்குது ஹீரோ?
ಫ್ರೆಂಡ್ಸ್, ಯಾವಾಗಲೂ ಯಾವುದೇ ಈಶ್ವರ ದೇವಸ್ಥಾನದಲ್ಲಿ ನಂದಿ ದೇವರು ಇದ್ದೇ ಇರ್ತಾರೆ. ನೋಡಿ, ನಂದಿ ದೇವರು ಶಿವನ ಮುಂದೆ ಹೇಗೆ ಕೂತು ಆಶೀರ್ವಾದ ತಗೊಂತಿದ್ದಾರೆ. ಇವ್ರ ಹತ್ರ ನಾನು ಆಶೀರ್ವಾದ ತಗೊಂತಿದ್ದೀನಿ. ಅಲ್ಲಿ ಶಿವನ ಹತ್ರ ನಂದಿ ದೇವರ ಆಶೀರ್ವಾದ, ನಂದಿ ದೇವ್ರ ಹತ್ರ ನನಗೆ ಆಶೀರ್ವಾದ ಅಲ್ವಾ? ಮತ್ತು ಶಿವನ ಹತ್ರನೂ ನಾನು ಆಶೀರ್ವಾದ ತಗೊಂತಿದ್ದೀನಿ. ನೀವು ಬರಬೇಕು, ಬಂದು ತಗೊಳ್ಳಿ ಆಶೀರ್ವಾದ. ಮನೆಯಲ್ಲಿ ರಜಾ ಇರೋ ದಿನ ಸುಮ್ಮನೆ ಇರಬೇಡಿ ಫ್ರೆಂಡ್ಸ್, ಬರಬೇಕು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ನಿಮಗೆ ಗೊತ್ತಿರೋರ ಜೊತೆ, ಎಲ್ಲರ ಜೊತೆನೂ ಬನ್ನಿ. ಬಂದು ದರ್ಶನ ಮಾಡ್ಕೊಂಡು ನಮ್ಮ ಪುಷ್ಪಗಿರಿ ದೇವಸ್ಥಾನ ನೋಡ್ಕೊಂಡು ಹೋಗಿ. ಫ್ರೆಂಡ್ಸ್, ಇವೆಲ್ಲ ಶಿವಲಿಂಗಗಿನ ದೊಡ್ಡ ಶಿವಲಿಂಗ ಇಲ್ಲಿದೆ ನೋಡಿ, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಅಲ್ವಾ? ಎಲ್ಲ ದೇವರು ಒಂದೇ, ಎಲ್ಲ ಲಿಂಗನೂ ಒಂದೇ, ಎಲ್ಲ ಅವರೇ ನಮ್ಮ ಶಿವ ಮಲ್ಲಿಕಾರ್ಜುನ. ನೋಡಿ ಫ್ರೆಂಡ್ಸ್, ಹೇಗಿದಾರಲ್ವಾ ನಮ್ಮ ಕಣ್ಣಯ್ಯ, ಶಿವಯ್ಯ, ಶಂಕರಯ್ಯ, ಶಿವಪ್ಪ, ಮಹೇಶ್ವರ, ಮಲ್ಲಿಕಾರ್ಜುನ, ಓಂಕಾರಮೂರ್ತಿ, ಶೇಷಾದ್ರಿವಾಸ, ಮಂಜುನಾಥ, ಮಹದೇಶ್ವರ, ಕಾಶಿನಾಥ, ಶ್ರೀರಾಮೇಶ್ವರ ಶಿವಯ್ಯ, ಇನ್ನೂ ನಾನಾ ರೀತಿ ಹೆಸರಲ್ಲಿ ಕರೀತಾರೆ. ಬಾಬಾ ಹೆಸರು ಹೇಳ್ಬೇಕಾ? ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿದೆ. ಫಿಶ್ ಟ್ಯಾಂಕ್ ಇದೆ ಅಲ್ವಾ? ಇಲ್ಲಿ ಮೀನು ತೊಟ್ಟಿ ಅಷ್ಟು ಅದ್ಭುತವಾಗಿದೆ ನೋಡಿ ಫ್ರೆಂಡ್ಸ್. ಏನೇನೋ ಹೆಸರಿರ್ಬೋದು, ಸ್ವಾಮೀಜಿಯರು ಇಟ್ಟಿರಬೇಕು, ಚೆನ್ನಾಗಿದೆ ಇದುವೇ. ಬಾಬಾ ಆಮೆ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿದೆಯಲ್ಲ, ಚೆನ್ನಾಗಿದೆ, ಸೂಪರ್. ನಿಧಾನವಾಗಿ ಮೊಲ ಮತ್ತು ಆಮೆ ಓಟ ಪಂದ್ಯ ಇಟ್ಟರೆ ಗೆಲ್ಲೋದು ಆಮೆನೇ. ಏಕೆಂದರೆ ತನ್ನ ಪಾಡಿಗೆ ತಾನು ಹೋಗ್ತಾನೇ ಇರುತ್ತೆ. ಮೊಲ ಪಟ ಪಟ ಓಡುತ್ತೆ, ನಿಂತ್ಕೊಳ್ಳುತ್ತೆ. ಆಮೆ ಹಂಗಲ್ಲ, ನಾವು ನಿಧಾನವಾಗಿ ಸೇರಿದ್ರು ಸೇರೋ ಸಮಯಕ್ಕೆ ತಕ್ಕಂತೆ ದೇವ್ರ ತಗೊಂಡೋಗಿ ಸೇರಿಸ್ತಾನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಸ್ವಾಮೀಜಿ ಬಂದು ಉಳಿಯುವ ಜಾಗ ಇರಬೇಕು ನೋಡಿ. ಅದಕ್ಕಂತಲೇ ಕಾರಿದೆ, ಬೊಲೊರ. ಹಿಂಗಿಂದ ಬರಬೇಕಾಯ್ತು, ನಾನು ಹಂಗ ಉಲ್ಟಾ ಬಂದುಬಿಟ್ಟೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ದೇವಸ್ಥಾನ ಒಂದೇ. ಚೆನ್ನಾಗಿದೆ ಫ್ರೆಂಡ್ಸ್, ಮಿಸ್ ಮಾಡ್ದಂಗೆ ಬರ್ಬೇಕು ನೀವು. ಇದೇ ನಾನು ಹೇಳೋಕ್ಕಾದ, ಅವಾಗವಾಗ ಹೇಳ್ತೀನಿ ಅಂದರೆ ಸುಳ್ಳು ಹೇಳ್ತಿಲ್ಲ. ಸೂಪರಾಗಿದೆ. ಸರ್ವರಿಗೂ ಸುಸ್ವಾಗತ, ಬನ್ನಿ.
ತುಂಬ ಜನ ಭಕ್ತಾದಿಗಳು ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ. ವಿಶಾಲವಾಗಿದೆ, ಪ್ರಶಾಂತವಾಗಿದೆ, ಅದ್ಭುತವಾಗಿದೆ. ಅಬ್ಬಬ್ಬಾ, ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಪುಷ್ಪಗಿರಿ ಬೆಟ್ಟ ಬೇರೆ ಲೆವೆಲ್, ಮಾತಾಡಂಗೆ ಇಲ್ಲ, ಮನಸ್ಸು ಬರ್ತಿಲ್ಲ ಫ್ರೆಂಡ್ಸ್. ಇಲ್ಲಿಂದ ಹೋಗೋಕ್ಕೂ ಮನಸ್ಸಿಲ್ಲ, ಅಷ್ಟು ಅದ್ಭುತವಾಗಿದೆ. ನೀವು ನೋಡ್ತಿರಬೇಡಿ, ನಿಮಗೆ ಯಾವಾಗ ಫ್ರೀ ಇರುತ್ತೋ ದಯವಿಟ್ಟು ಬಂದು ನೋಡ್ಕೊಂಡು ಹೋಗಿ ಫ್ರೆಂಡ್ಸ್. ಅವಾಗವಾಗ ಹೇಳ್ತಿದ್ದೀನಂತಲ್ಲ, ಏಕೆಂದರೆ ನಾವಿರೋದೇ ಸ್ವಲ್ಪ ದಿನ. ದುಡ್ಡು, ಆಸ್ತಿ, ಸಂಪತ್ತು ಏನು ಬೇಕಾದ್ರೂ ಮಾಡ್ಬೋದು, ಮನುಷ್ಯ ಇರೋ ತನಕ ಅಷ್ಟೇ ಜೀವನ ಫ್ರೆಂಡ್ಸ್. ಎಲ್ಲದಕ್ಕೂ ಮುಖ್ಯ ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ದುಡ್ಡು ದುಡ್ಡು ಅಂತಲೇ ನಮ್ಗೆ ಅದರಲ್ಲೇ ಜ್ಞಾಪನೆ ಬರ್ತಾ ಇದ್ದರೆ ನಮ್ಮ ಆರೋಗ್ಯಕ್ಕೂ ಸ್ವಲ್ಪ ಗಮನ ಕೊಡಬೇಕು. ನಾವು ಎಷ್ಟೇ ದುಡಿದ್ರು ಹೊಟ್ಟೆಗೆ ಫಸ್ಟು ನಾಚಿಕೆ ಪಡಬೇಡಿ ಫ್ರೆಂಡ್ಸ್. ಏನಾರು ಹೇಳ್ಕೊಳ್ಳಿ, ನಿಮ್ಮ ಹೊಟ್ಟೆಗೋಸ್ಕರ ನೀವು ಖರ್ಚು ಮಾಡ್ಕೊಳ್ಳಿ, ತಪ್ಪಿಲ್ಲ. ಯಾಕೆಂದರೆ ಬೈಬೇಡಿ ನನ್ನ, ಹಿಂಗೆ ಹೇಳ್ತಿದ್ದೀನಂತ, ನೀನು ಜಿಪುಣನ ನೀನು ಹಿಂಗೆ ಅಂತ ತಿಳ್ಕೊಂಡೆಲ್ಲ ಬೈಬೇಡಿ. ಯಾಕಂದರೆ ನಮ್ಮ ಹೊಟ್ಟೆಗೆ ನಾವು ಖರ್ಚು ಮಾಡಬೇಕು. ಯಾರಿಗೆ ಖರ್ಚು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನಮಗೆ ಕೊಟ್ಟಿರೋದು ಜೀವನ, ನಮ್ಮ ಜೀವನ. ನಾವು ಯಾರ ಮಾತು ಕೇಳಲಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಮಾತು ನಾವು ಕೇಳ್ಕೊಂಡು ಬದುಕೋಣ. ಹೊಟ್ಟೆ ಉರಿಗೂ ಹೇಳೋರಿದ್ದಾರೆ, ಕೆಟ್ಟೋಗ್ಲಿ ಅಂತಲೂ ಹೇಳೋರಿದ್ದಾರೆ. ಎಲ್ಲರಿಗೂ ತಲೆ ಕೆಡ್ಸ್ಕೊಂಬೇಡಿ. ನಮ್ಮ ಶಿವಪ್ಪ ಎಲ್ಲ ದೇವರು ಆಶೀರ್ವಾದ ಇದ್ದೇ ಇರುತ್ತೆ. 1000 ಜನ ಒಬ್ಬನ ಎತ್ತಬೇಕಂದ್ರೂ ನಮ್ಮ ದೇವರ ಆಶೀರ್ವಾದ ಇರಬೇಕು. 1000 ಜನ ಅವನ ಕಾಲೆಳೆಯೋರಿದ್ರೂ ದೇವರ ಆಶೀರ್ವಾದ ಇರ್ಬೇಕಾದ್ರೆ ಯಾರು ಏನೇ ಹೇಳಿದ್ರು ಪ್ರಯೋಜನ ಆಗಲ್ಲ. ಯಾಕೆಂದರೆ ಫ್ರೆಂಡ್ಸ್ ಎಲ್ಲ ತಟ್ಟೆಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಯಾಕೆಂದರೆ ಅನ್ನದಾನ ಪ್ರಸಾದ ಅಲ್ಲಿ ಸಿಗ್ತಾ ಇದೆ, ಅದಕ್ಕೋಸ್ಕರ ನಾವು ಅದೃಷ್ಟ ಮಾಡಿದ್ದೀವಿ, ನಮಗೆ ಪ್ರಸಾದ ಸಿಗ್ತಿದೆ. ಕೆಲವು ಟೈಮ್ ಕೆಲವು ದೇವಸ್ಥಾನಗಳಲ್ಲಿ ಪ್ರಸಾದ ಇದ್ರೂ ಹೋಗತ್ತೆ ಖಾಲಿಯಾಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಬೇಜಾರಾಗಬೇಡಿ.
ತಟ್ಟೆ ಆಗಿದ್ರೆ ಕೊಡ್ರಿ.
ಅದು ದೇವರ ಆಶೀರ್ವಾದ ಇದ್ದರೆ ಸಿಗೋದು, ಇಲ್ಲಾಂದರೆ ಇಲ್ಲ. ಅವಕ್ಕೆಲ್ಲ ನಾವು ಬೇಜಾರು ಮಾಡ್ಕೊಬಾರ್ದು. ಯಾಕೆಂದರೆ ಕೆಲವರು ಬಂದಿರ್ತಾರೆ, ಅವ್ರ ಪುಣ್ಯ. ನಾವು ಪಾಪ ಮಾಡಿದ್ದೀವಿ ಅಂತಲ್ಲ ಫ್ರೆಂಡ್ಸ್, ನಮಗೆ ಇನ್ನೂ ಒಳ್ಳೇದು ಕೊಟ್ಟೇ ಕೊಡ್ತಾನೆ, ವೆಯ್ಟ್ ಮಾಡಬೇಕಷ್ಟೆ. ಹೆಂಗೋ ನನ್ನ ಅದೃಷ್ಟಕ್ಕೊಂದು ತಟ್ಟೆ ಸಿಕ್ತು ಫ್ರೆಂಡ್ಸ್, ಹೋಗಿ ಪ್ರಸಾದ ಸ್ವೀಕರಿಸೋಣ. ನೀವು ಬಂದರೆ ಪುಷ್ಪಗಿರಿ ದೇವಸ್ಥಾನದಲ್ಲಿ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಪ್ರಸಾದ ನಿಮಗೂ ಸಿಕ್ಕಿದರೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಪ್ರಸಾದ ಊಟ ಮಾಡಿದರೆ ಹೇಗಿತ್ತು ಪ್ರತಿಯೊಂದು ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯಲಿ. ನಾನು ಇದೇ ಫಸ್ಟ್ ಟೈಮ್ ಬಂದು ಇಲ್ಲಿ ಅನ್ನದಾನ ಪ್ರಸಾದ ಸ್ವೀಕರಿಸ್ತಿರೋದು ಫ್ರೆಂಡ್ಸ್. ಈಗ ಪ್ರಸಾದಕ್ಕೋಸ್ಕರ ಕ್ಯೂವಲ್ಲಿ ನಿಂತ್ಕೊಬೇಕು. ಅದು ಎಲ್ಲ ಕಡೆ ಎಲ್ಲ ದೇವಸ್ಥಾನದಲ್ಲೂ ಅಷ್ಟೇ ತಾಳ್ಮೆ ಇರಬೇಕು. ದೇವ್ರ ದರ್ಶನ ಆಯಿತು, ಪ್ರಸಾದಕ್ಕೋಸ್ಕರನೂ ಸ್ವಲ್ಪ ಸಮಾಧಾನ ಇರಬೇಕು, ಅವಸರ ಪಡೋಂಗಿಲ್ಲ. ಅದು ನಾನು ಹೇಳ್ಬೇಕಾಗಿಲ್ಲ, ನಾನು ಹೇಳ್ಬೇಕಾಗಿರೋ ಕರ್ತವ್ಯ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳು ಇಲ್ಲ ಅಂತ ಹೇಳ್ಬಾರ್ದಂತ ಪಕ್ಕದಲ್ಲಿ ಅನ್ನದಾನ ಪ್ರಸಾದ ಆಗ್ತಿದೆ ಫ್ರೆಂಡ್ಸ್. ನೀವು ನಮ್ಮ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಏನಾರ ಅನ್ನದಾನ ಮಾಡೋಕ್ಕಾಗಲಿ ಪ್ರತಿಯೊಂದಕ್ಕಾಗಲಿ ನಿಮ್ಮಲ್ಲಿ ಇದ್ದಷ್ಟು ದಾನ ಮಾಡ್ಕೊಂಡು ಹೋಗ್ಬೋದು. ದೇವಸ್ಥಾನಗಳಿಗೆ ಎಷ್ಟೋ ಭಕ್ತಾದಿಗಳು ಬಂದು ಬಡವರು, ಇನ್ನು ಅನಾಥರು, ಇನ್ನು ನಾನಾ ರೀತಿಯವರು, ಊಟಕ್ಕೂ ಕೂಡ ಇಲ್ಲದವರಿಗೂ ಕೂಡ ಇಲ್ಲಿ ಬಂದ ಭಕ್ತಾದಿಗಳಲ್ಲಿ ಅವರಿಗೂ ಕೂಡ ಸಿಗುತ್ತೆ.
ಅಲ್ವಾ? ನಮ್ಮಿಂದ ಒಂದು ಒಳ್ಳೆ ಕೆಲಸ ಆಗುತ್ತಂದರೆ ಮಾಡೋಣ, ಕೆಟ್ಟದಾಗುತ್ತಂದರೆ ಯೋಚನೆನೂ ಮಾಡೋದು ಬೇಡ, ಬಿಟ್ಬಿಡೋಣ. ನೀನೆಲ್ಲ ಹೇಳ್ತಿದೀಯಲ್ಲ, ನೀನು ಸಹಾಯ ಮಾಡಿದ್ಯಾ ಅಂದರೆ, ಇಲ್ಲ ಫ್ರೆಂಡ್ಸ್, ನನ್ನ ಕೈಯಲ್ಲಿ ಆದರೆ ಮಾಡ್ತೀನಿ. ಫ್ರೆಂಡ್ಸ್, ಪ್ರಸಾದ ಹೇಗಿತ್ತಂದೆ, ಅಣ್ಣವರು ಸೂಪರಾಗಿದೆ ಅಂದರು. ನನ್ನ ಕೈಯಲ್ಲಿ ಆದರೆ ಸಹಾಯ ಮಾಡ್ತೀನಿ, ಇಲ್ಲಾಂದರೆ ಸುಮ್ಮನೆ ಇದ್ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾನು ಪ್ರಸಾದ ಊಟ ಮಾಡ್ತಿದ್ದೀನಿ. ಪ್ರಸಾದ ಮಾತ್ರ ಫ್ರೆಂಡ್ಸ್ ಸೂಪರಾಗಿದೆ. ಅವ್ರಿಗೆ ಕೆಟ್ಟದ್ದು ಮಾಡಬೇಕು, ಕೆಟ್ಟದ್ದು ಬಯಸ್ಬೇಕನ್ನೋ ಅಭಿಪ್ರಾಯ ನಂದಿಲ್ಲ. ಯಾಕೆಂದರೆ ಅದನ್ನು ಬಯಸಿ ನನಗೇನು ಸಿಗುತ್ತೆ? ಅವ್ರು ಹಾಳಾಗೋದ್ರೆ ನಾನು ಚೆನ್ನಾಗಿರುತ್ತಾ? ನಾನು ಚೆನ್ನಾಗಿದ್ದು ಏನು ಮಾಡೋಣ? ಎಲ್ಲರೂ ನಮ್ಮವರೇ ಫ್ರೆಂಡ್ಸ್. ನಾವು ಬದುಕಬೇಕು, ಅವರು ಬದುಕಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ನನ್ನ ಅಭಿಪ್ರಾಯ. ಕೊನೆಗೆ ಏನೂ ತಗೊಂಡೋಗಲ್ಲ, ಒಂದು ಇಡೀ ಮಣ್ಣು ಕೂಡ ತಗೊಂಡೋಗೋಕ್ಕಾಗಲ್ಲ. ನೀವು ಬಂದು ದೇವಸ್ಥಾನದಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆ ದರ್ಶನ ಮಾಡ್ಕೊಳ್ಳಿ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಎಂದೂ ಹೆಚ್ಚು ಇರಬೇಕು. ನಿಮ್ಮನೆ ಹುಡುಗ. ಹಾಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, bye friends.